ಕೇಂದ್ರದಲ್ಲಿ ಕಾಂಗ್ರೆಸ್ನ ವಂಶಪಾರಂಪರ್ಯವನ್ನು ಕಿತ್ತೊಗೆಯಬೇಕು ಎಂದು ಹೇಳುವ ನೀವು ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಕೊಟ್ಟಿದ್ದೀರಾ ಎಂದು ಅಮಿತ್ ಶಾಗೆ ಪ್ರಶ್ನೆ ಮಾಡಿದ್ದೇವೆ ಎಂದು KS Eshwarappa ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ಬಾರಿಯ ಚುನಾವಣೆಯಲ್ಲಿ ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿದ ಅನೇಕರನ್ನು ಪಕ್ಕಕ್ಕೆ ಸರಿಸಿ ತಮಗೆ ಬೇಕಾದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಎಂದು ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ದೆಹಲಿಯ ತಮ್ಮ ಅಮಿತ್ ಶಾ ಭೇಟಿಯ ಬಗ್ಗೆ ಹೇಳಿದರು.
ಯಾಕಂದ್ರೆ ಈ ದೇಶದ ಉಕ್ಕಿನ ಮನುಷ್ಯ, ನನ್ನಂತ ಸಾಮಾನ್ಯ ಕಾರ್ಯಕರ್ತರನ್ನ ತಪ್ಪಿಸ್ಕೊಂಡ್ರು ಅಂತ ಹೇಳಿದ್ರೆ ದೊಡ್ಡ ತಪ್ಪಾಗತ್ತೆ. ಅವ್ರು ನನಗೆ ಫೋನ್ ಮಾಡಿದ್ರು. ನಮ್ಮ ರಾಜೇಶ್ ಜಿ, ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ಫೋನ್ ಮಾಡಿದ್ರು, ಅಮಿತ್ ಶಾ ಮಾತಾಡ್ತಾರೆ ಅಂತ ಕೊಟ್ಟರು. ಮಾತಾಡಿದೆ, ನೀವು ಇಷ್ಟು ದೊಡ್ಡ ಸೀನಿಯರ್ ಲೀಡರಪ್ಪ, ದಯವಿಟ್ಟು ಯಾಕೆ ನಿಲ್ತಿದ್ದೀರಿ ಅಂತ ಹೇಳಿದ್ರು. ಇದೇ ಅಂಶ ನಾನು ಈಗೇನು ಹೇಳಿದೆ ಅದನ್ನು ಹೇಳಿದೆ ಅವ್ರಿಗೆ, ನೀವು ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಕೊಟ್ಬಿಟ್ಟಿದ್ದೀರಿ ಕರ್ನಾಟಕ ರಾಜ್ಯ, ಕೇಂದ್ರದಲ್ಲಿ ನೀವು ಮೋದಿಯವರು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಯ ವಂಶ ಪಾರಂಪರ್ಯ ಕಿತ್ತೆಸಿಬೇಕು ಅಂತ ಅಂತೀರಿ. ಇನ್ನು ಒಂದು ಅದು ಇಲ್ಲಿಗೂ ಕಾಂಟ್ರವರ್ಸಿ ಆಗ್ತಾ ಇದೆ. ಕೇಂದ್ರದಲ್ಲಿ ಒಂದು ಕುಟುಂಬದಿಂದ ಮುಕ್ತ ಮಾಡಬೇಕು ಅಂತೀರಿ, ಇಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಕೊಟ್ಟಿದ್ದೀರಿ, ಇದು ಯಾವ ನ್ಯಾಯ? ಇದನ್ನ ಅವ್ರಿಗೆ ಪ್ರಶ್ನೆ ಮಾಡಿದ್ದೇನೆ. ಇದು ಕುಟುಂಬ ರಾಜಕಾರಣ, ಒಂದೇ ಅಪ್ಪ ಮಕ್ಕಳ ಕೈಲಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಜನ ನಮ್ಮ ಕಾರ್ಯಕರ್ತರು ಹೋಗ್ತಾ ಇಲ್ಲ ಅನ್ನೋ ಒಂದು. ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಿರೋಂಥ ಅನೇಕ ಪ್ರಮುಖರು, CT Ravi ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅನಂತ್ ಕುಮಾರ್ ಹೆಗ್ಡೆ ಇರ್ಬೋದು, ಹೇಳ್ತಾ ಹೋಗ್ಬೋದು. ಈ ರೀತಿ ಹಿಂದುತ್ವಕ್ಕೆ ಹೋರಾಟ ಮಾಡಿದಂತ ಎಲ್ಲಾ ಪ್ರಮುಖರು ಕೂಡ ಈ ಒಂದು ಚುನಾವಣಾ ಸಂದರ್ಭ ಪಕ್ಕಕ್ಕೆ ಸರಿಸಿದ್ದಾರೆ. ತಮಗೆ ಯಾರ್ಯಾರು ಬೇಕೋ ಅವ್ರಿಗೆ ಟಿಕೆಟ್ ಕೊಡೋದು, ತಮ್ಗೆ ಯಾರ್ಯಾರು ಬೇಕೋ ಅವರಿಗೆ ಚುನಾವಣೆಗೆ ಇತ್ತೀಚೆಗೆ ಬಂದಂತ ಸಂದರ್ಭದಲ್ಲೂ ಕೂಡ ಟಿಕೆಟ್ಗಳು ಬಹಳ ಜನಕ್ಕೆ ಕೊಟ್ಟಿದ್ದಾರೆ. ಇದು ನಾನು ಹೇಳಿದೆ ಅವರಿಗೆ, ಹಿಂದುತ್ವ ಈ ಪಕ್ಷದ ಉಸಿರೇ ಹಿಂದುತ್ವ, ಹಿಂದೂ ಸಂಘಟನೆ ಅಂತಾನೆ ನಾವೆಲ್ಲರೂ ಕೂಡ ಈ ಬಿಜೆಪಿ ಮುಂಚೆಯಿಂದ ಇಟ್ಕೊಂಡ್ ಬಂದಿರೋದು. ಆದ್ರೆ ಇದೊಂದು ಹಿಂದುತ್ವ ಒಂದು ಬಿಟ್ಟು ಯಾವುದೋ ಒಂದು ಜಾತಿ ಈ ತರದಲ್ಲಿ ಹೋಗ್ತಾ ಇರೋದು ನಂಗೆ ಯಾಕೋ ಸಮಾಧಾನ ಆಗ್ತಿಲ್ಲ. ಒಂದು ಹಿಂದುತ್ವದ ಅಸಮಾಧಾನ, ಹಿಂದುತ್ವ. ಎರಡನೇದು ನಮ್ಮೆಲ್ಲಾ ಕಾರ್ಯಕರ್ತರು ಕೂಡ ಅತೃಪ್ತಿ, ಇದು ನನಗೆ ಯಾಕೋ ಸಮಾಧಾನ ಆಗ್ತಿಲ್ಲ ಅಂತ ಅಂದೆ ನಾನು. ಆಯ್ತು ಪಾಪ ಡೆಲ್ಲಿ ಮಾತಾಡೋಣ ಅಂತ ಹೇಳಿದೆ. ಯಾವಾಗ ಅಂತ ಹೇಳಿದ್ರೆ ಡೇಟ್ ಟೈಮ್ ಎಲ್ಲ ಹೇಳಿದೆ. ಸರಿ, ಡೆಲ್ಲಿ ಹೋದೆ ನಾನು. ಅವರ ರೆಸಿಡೆನ್ಷಿಯಲ್ ಅವ್ರ ಆಫೀಸರ್ಗೆ ನಾನು, ಅವ್ರು ನಂಗೆ ಫೋನ್ ಮಾಡಿದ್ರು, ಬಂದಿದ್ದೀರಾ ಡೆಲ್ಲಿ? ಬಂದಿದ್ದೀನಿ ಅಂತ. ಆಯ್ತು, ಅಮಿತ್ ಶಾ ಬರ್ತಾರೆ, ಬರ್ತಿದ್ದಂಗೆ ನಾನು ಹೇಳ್ತೀನಿ ಅಂದ್ರು. ನಾನು 2-3 ಸರಿ ಬಂತು ಫೋನು, ಕೊನೆ ಫೋನ್ಗೆ ಅವ್ರು ಹೇಳಿದ್ರು, ಇಲ್ಲ ಅವ್ರು ಯಾವುದೋ ಕಾರಣಕ್ಕೆ ಭೇಟಿ ಮಾಡಕ್ ಆಗ್ತಿಲ್ಲ ಅಂತ. ಸರಿ ಅಂತ ನಾನು ಹೊರಡ್ತೀನಿ ಅಂತ ಅಂದೆ. ಆಯ್ತು ಅಂದ್ರು. ನಾನು ಬಂದೆ. ಇಷ್ಟೇ ನಡೆದಿರೋದು, ಬೇರೆ ಇಲ್ಲ. ನನಗನ್ನಿಸ್ತು ಅಮಿತ್ ಶಾ ಅವರು ಮೋದಿ ಅವರು ಇಬ್ರು ಕೂಡ ಚರ್ಚೆ ಮಾಡಿರಬಹುದು. 35-40 ವರ್ಷ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿರಂತ ನನಗೆ ನಾನು ಹೇಳಿದಂತ ಅಂಶಗಳ ಬಗ್ಗೆ ಅಮಿತ್ ಶಾ ಅವರು ಇಂತಿಂತ ಕಾರಣಕ್ಕೆ ಈಶ್ವರಪ್ಪ ಚುನಾವಣೆ ನಿಂತಿದ್ದಾರೆ ಅನ್ನೋದ ಮೋದಿ ಅವರು ಚರ್ಚೆ ಮಾಡಿರಬಹುದು, ಇಬ್ಬರು ಸೇರಿ ತೀರ್ಮಾನ ಮಾಡಿರ್ಬೋದು. ಈಶ್ವರಪ್ಪ ನಿಂತ್ಕೊಂಡು ಗೆದ್ದು ಏನು ಉದ್ದೇಶದಿಂದ ಅವ್ರು ಹೋರಾಟ ಮಾಡ್ಬೇಕು ಅಂತ ಹೊರಟಿದಾರೋ ಯಶಸ್ವಿ ಆಗ್ಲಿ ಅನ್ನೋದ ಕಾರಣಕ್ಕೆ ಅವ್ರು ನಿಲ್ಲಕ್ ಬಿಟ್ಟಿರ್ಬೋದು ನನಗೆ ಅನ್ನಿಸಿದ್ದು. ನನ್ ಕರೆದು ಹೇಳ್ದಂಗೆ ಅವ್ರು ಮಾತಾಡ್ಬಿಡ್ಬೋದು. ನನಗೆ 3 ಬಾರಿ ಕರೆದಿದ್ರು ಹಿಂದೆ. ಒಂದು, ಈ ಹಿಂದುಳಿದವ್ರಿಗೆ ದಲಿತರಿಗೆ ಒಂದು ದೊಡ್ಡ ಸಂಘಟನೆ ಆಯ್ತು, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ. ಕೂಡಲ ಸಂಗಮದಲ್ಲಿ 4-5 ಲಕ್ಷ ಜನ ಸ್ವಯಂ ಸ್ಫೂರ್ತಿಯಿಂದ ಬಂದವರು. ಅದು ಯಾಕೋ yadiyurappa ನ ಸಮಾಧಾನ ಆಗ್ಲಿ ಡೆಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ರು, ಈ ರೀತಿ ಸೇರ್ತಾ ಇದ್ದಾರೆ ಹೆಂಗಿದೆ. ಆಮೇಲೆ ಅಮಿತ್ ಶಾ ಫೋನ್ ಮಾಡಿ ಡೆಲ್ಲಿ ಕರೆಸಿದ್ರು. ಬಹಳ ದೊಡ್ಡ ದೊಡ್ಡವ್ರ ಸಭೆಯಲ್ಲಿ ಕೂತಿದ್ರು, ಎಲ್ಲ ಹೆಸರುಗಳು ಬೇಡ. ಆ ಸಭೆಯಲ್ಲಿ ನಾನು ಯಾಕೆ ಕರೆಸ್ತೀರಿ ಅಂದ್ರೆ, ಇದು ಬ್ರಿಗೇಡ್ ಬಗ್ಗೆ ನಿಲ್ಬೇಕು ಅಂತ yadiyurappa ಹೇಳ್ತಾರೆ, ನೋಡಪ್ಪ ಅಂತ ಹೇಳಿ ಯಾಕೆ ನಿಲ್ಲಿಸ್ಬೇಕು ಅಂತ ಕೇಳಿದೆ. ಸುಮ್ಮನೆ ನಿಲ್ಲಿಸ್ಬೇಕಷ್ಟೇ, ಇನ್ನೇನು ಉತ್ತರ ಇಲ್ಲ. 3 ಅವರ್ಸ್ ಚರ್ಚೆ ಆಯ್ತು, ಬಹಳ ದೊಡ್ಡ ದೊಡ್ಡವ್ರಿಗೆ ಜೊತೆಗೆ. ಕೊನೆ ನಾನು ಅಮಿತ್ ಶಾ ಕೇಳಿದೆ, ಇದು ಒಂಥರ ಬಂಡತನದ ಮಾತಾಡ್ತಾರೆ ಅವರು, ನಿಲ್ಲಿಸ್ಬೇಕು ಅಷ್ಟೇ, ಏನ್ ಅರ್ಥ ಇದಕ್ಕೆ? ಬೇಡ ನಿಮ್ಗೆ ಹಿಂದುಳಿದವರು, ಬೇಡ ನಿಮ್ಗೆ ದಲಿತರು, ಬರೀ ಮುಂದುವರೆದ ಸಮಾಜ ಇದ್ರೆ ಸಾಕ ಅಂದಾಗ ಏನ್ yadiyurappa ಏನ್ ಹೇಳ್ತೀನಿ ಅಂತ ಅಮಿತ್ ಶಾ ಅವರು yadiyurappa ಅವರು ಕೇಳಿದ್ರು. ಅವರು ಇಲ್ಲ ಬೇಡ, ನಾನು ನೇರ yadiyurappa ಕೇಳಿದೆ, ಯಾಕೆ ಬೇಡ ಅಂತ ಹೇಳಿದ್ರೆ ಇವತ್ತೇ ನಿಲ್ಲಿಸ್ತೀನಿ. ಇಲ್ಲಪ್ಪ ಬೇಡ. ಕೊನೆ ಅಮಿತ್ ಶಾ ಅವ್ರಿಗೆ ಹೇಳಿದ್ರು, ನೋಡಿ ನಿಮ್ಮ ದೊಡ್ಡವರು 3 ಗಂಟೆ ಕೂತಿದ್ರು, ನಾನು 3 ಗಂಟೆ ನಿಮ್ ಟೈಮ್ ವೇಸ್ಟ್ ಮಾಡಕ್ ನಾನು ತಯಾರಿಲ್ಲ, ನೀವು ಏನು ಹೇಳ್ತೀರಿ ಹೇಳಿ, ಒಂದು ಸೂಚನೆ ಇಲ್ಲ ಅವ್ರು ಹೇಳಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ನನಗೆ ಹೇಳಿ ನಿಲ್ಲಿಸಿ ಅಂತ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ನನ್ನ ಮಕ್ಕಳು ನೋಡ್ರು ಅವರೊಬ್ಬ ತಯಾರಿಲ್ಲ, ಕೊನೆ ನಿಂಗೆ ಚೋಡ್ದ ಯಾರು ಬಿಟ್ಟು ಬಂದೆ. ದೊಡ್ಡವ್ರು ಹೇಳಿದ ಮಾತು ನನ್ನ ಜೀವನದಲ್ಲಿ ನಾನು ಮೀರಿಲ್ಲ, ನಂಬರ್ 1. ಎರಡನೇದು, KJP party ಕಟ್ಟಿದ್ದು, ನಾನು ಎನರ್ಜಿ ಮಿನಿಸ್ಟರ್ ಆಗಿದ್ದೆ, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯ ಅಧ್ಯಕ್ಷ ಆಗಪ್ಪ ಅಂತ ಅವತ್ತೇ ರಾಜೀನಾಮೆ ಕೊಟ್ಟೆ, ಅಧ್ಯಕ್ಷ ಆದ ಪಾರ್ಟಿ ಕಟ್ಕೊಂತ ಬಂದಿದ್ದು. ಎರಡನೇದು. ಮೂರನೇದು, ಮೊನ್ನೆ ವಿಧಾನಸಭೆ ಚುನಾವಣೆ, ಯಾತಕ್ಕೋ ಗೊತ್ತಿಲ್ಲ, ನೀವು ಮತ್ತು ಜಗದೀಶ್ ಶೆಟ್ಟರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಹೋಗ್ಬೇಕು, ಈ ಚುನಾವಣೆ ನಿಲ್ಬಾರ್ದು. ಒಂದು ನಿಮಿಷ ಯೋಚನೆ ಮಾಡಿಲ್ಲ ಪತ್ರಕರ್ತ. ಈ ರೀತಿ ಮೂಗಿ ಯಾವಾಗಲೂ ಕೂಡ ನಮ್ಮ ಸಂಘಟನೆ ಹೇಳಿದ ಮಾತು ಕೇಳ್ಕೊಂತ ಬಂದಿರೋ ನಾನು. ಈ ಬಾರಿ ನಾನು ಅವ್ರ ಮಾತನ್ನ ಮೀರ್ತಿದ್ದೀನಿ ಅಂತ ನಂಗೆ ಅನ್ನಿಸ್ತು. ನಮ್ಮ ಮನೆಗೆ ರಾಧಾ ಮೋಹನ್ ಅಗರ್ವಾಲ್, ನಮ್ಮ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಈ ಯೋಗಿ ಆದಿತ್ಯನಾಥ್ ಅವರಿಗೆ ಸೀಟ್ ಬಿಟ್ಕೊತಾರೆ ಅವರು, ಅವರಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅವರು ಮತ್ತು ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಇಬ್ಬರು ನಮ್ಮ ಮನೆ, ರಾಜೇಶ್ ಜಿ ಇಬ್ಬರು ನಮ್ಮ ಮನೆ ಬಂದು ಚರ್ಚೆ ಮಾಡಿದ್ರು ಇಂಥದ್ದೆಲ್ಲ. ಕೊನೆಗೆ ಹೇಳಿದೆ ನಾನು, ನನ್ನ ಮಾತಿಗೆ ನಾನು ಯಾವ ಸಿದ್ಧಾಂತಕ್ಕೆ ಹೊರಟಿದ್ದೀನಿ, ನೀವು ಯಾರು ನಂಗೆ ಅದಕ್ಕೆ ಉತ್ತರ ಕೊಡಕ್ಕೆ ಸಿದ್ಧರಿಲ್ಲ, ನಿಲ್ಬೇಡಿ ಅಂತ ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ನಾನು ಮೊದಲನೇ ಬಾರಿ, ನನಗೆ ನಾನು ಬೈ ಬರ್ತ್ ಹೆಚ್ಚು ಕಡಿಮೆ ಚೈಲ್ಡ್ಹುಡ್ ಇಂದಾನು ಬಾಲ್ಯ ಸ್ವಯಂ ಸೇವಕ ನಾನು, ಎಂದೆಂದೂ ಕೂಡ ನಾನು ಸಂಘದ ಮಾತು ಮೀರಿದನಲ್ಲ. ರಾಜೇಶ್ ಜಿ ಅವರು ಖಾಲಿ ಬಿದ್ದಾರೆ, ನಾನು ವೈಯಕ್ತಿಕವಾಗಿ ರಾಜೇಶ್ ನಿಮ್ಗೆ ಖಾಲಿ ಬೀಳ್ತಿಲ್ಲ, ನಾನು ನಿಮ್ಮನ್ನ ಸಂಘದ ರೂಪದಲ್ಲಿ ಕಾಣ್ತಾ ಇದ್ದೀನಿ. ಸಂಘದ ಮಾತು ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಮೀರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಖಾಲಿ ಬಿಟ್ಟು ದಯವಿಟ್ಟು ಸರ್ಕೊಂಡ್ರು. ನಿಮಗೆಲ್ಲ ನಮ್ಮ ನಮಸ್ಕಾರ ಮಾಡ್ತಿರೋದು, ಸಂಘದ ಮಾತು ಮೀರ್ತಾ ಇದ್ದೀನಲ್ಲ, ನಂಗೂ ನೋವಿದೆ, ಆದ್ರೆ ವಿಧಿ ಇಲ್ಲ. ಇಡೀ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ, ಹಿಂದುತ್ವಕ್ಕೆ ಬೆಲೆ ಇಲ್ಲ, ಒಂದೇ ಕುಟುಂಬಕ್ಕೆ ಪಾರ್ಟಿ ಇದೆ, ನಾನು ಅದನ್ನು ಮಾಡ್ತೀನಿ ಅಂತಂದಾಗ ಹೇಳ್ಬಿಟ್ಟು ಬಂದಿದ್ದು. ಇದಿಷ್ಟು ಬಿಟ್ರೆ ಅಲ್ಲಿಂದ ಮುಂದೆ ಅಮಿತ್ ಶಾರು ನಂಗೇನು ಹೇಳಿಲ್ಲ, ಮೋದಿಯವರು ನಂಗೇನು ಹೇಳಿಲ್ಲ. ಈಗಲೂ ಹುಟ್ಟಿಸ್ತಾ ಇದ್ದಾರೆ, ಈಶ್ವರಪ್ಪ ವಾಪಸ್ ತಗೋತಾರೆ, ದೊಡ್ಡವ್ರು ಬಂದ ಅಮಿತ್ ಶಾಗಿಂತ ದೊಡ್ಡವ್ರು ಯಾರು? ಅದಕ್ಕೆ ನಾನು ಹೇಳ್ತೀನಿ, ಯಾವ ಕಾರಣಕ್ಕೂ ವಿಡ್ರಾ ಮಾಡಲ್ಲ. ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು, ಪಕ್ಷದ ವಿಚಾರಗಳಲ್ಲಿ ಕ್ಲೀನ್ ಆಗ್ಬೇಕು, ಹಿಂದುತ್ವಕ್ಕೆ ಬೆಲೆ ಸಿಗಬೇಕು. ಈ ವಿಚಾರಕ್ಕೆ ನಾನು.